ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿ ಮಕ್ಕಳೇ, ನೀತಿ ಕಥೆ ಸಂಖ್ಯೆ ಐನೂರ ಮೂವತ್ತೆಂಟು. ಇವತ್ತಿನ ಕತೆ ಹುಚ್ಚು ದೊರೆ ಅಥವಾ ಐಲು ದೊರೆ. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದ. ಅವನು ಒಳ್ಳೆಯವನೇ, ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಅವನಿಗೊಳ್ಳೆಯ ಮಂತ್ರಿ, ಸೇನಾಧಿಪತಿ ಎಲ್ಲ ವ್ಯವಸ್ಥೆ ಇತ್ತು. ಆದರೆ ರಾಜನಿಗೆ ಕೆಲವು ಸಲ ಇದ್ದಕ್ಕಿದ್ದಂಗೆ ಉತ್ಸಾಹ ಬಂದ್ಬಿಡೋದು. ಉತ್ಸಾಹ ಬಂದಾಗ ತನ್ನ ಮನಸ್ಸಿಗೆ ಬಂದಂಗೆ ಏನೇನೋ ಕೆಲವು ಆಜ್ಞೆಗಳನ್ನು ಮಾಡಿಬಿಡೋನು. ಹಾಗಾಗಿ ಏನಾಗೋದು, ಇವನು ಮನಸ್ಸಿಗೆ ಬಂದಾಗ ಆಜ್ಞೆ ಮಾಡಿದ್ರಿಂದ ಜನಕ್ಕೆ ತೊಂದರೆ ಆಗ್ಲಿಕ್ಕೆ ಶುರುವಾಗಿಬಿಟ್ಟಿತ್ತು. ಹೀಗೆ ಏನಾಯಿತು, ಒಂದ್ಸಲಿ ಹೊರ ರಾಜ್ಯದಿಂದ ಯಾರೋ ತುಂಬ ಪ್ರಸಿದ್ಧನಾದ ಸಂಗೀತಗಾರ ಬಂದಿದ್ದ. ಅರಮನೆಯಲ್ಲಿ ಸಂಗೀತ ಕಚೇರಿ ನಡೀತು. ಅದಕ್ಕೆ ಊರಿನ ಜನ ಎಲ್ಲ ಬಂದಿದ್ದರು. ತುಂಬ ಅದ್ಭುತ ಸಂಗೀತಗಾರ ಹಾಡಿದ್ದರಿಂದ ಜನ ಸಂತೋಷಪಟ್ಬಿಟ್ರು. ಮಾರನೇ ದಿನ ಊರು ತುಂಬ ಇದೇ ಮಾತು, ಸಂಗೀತಗಾರ ಅದ್ಭುತವಾಗಿ ಹಾಡ್ದ ಅಂತ. ಜೊತೆಗೆ ಅವತ್ತು ರಾಜ್ಯಸಭೆಯಲ್ಲೂ ಸಹಿತ ಸಭಾಸದರೆಲ್ಲರೂ ಸಹಿತ ಮಹಾಪ್ರಭುಗಳೇ ಅದ್ಭುತವಾಗಿ ಸಂಗೀತ ಕಚೇರಿ, ನಮಗೆಲ್ಲ ಭಾಳ ಆನಂದ ಆಯಿತು, ನಮ್ಮ ಜನ್ಮ ಸಾರ್ಥಕ ಆಯಿತು ಅಂತ ಹೊಗಳಿಬಿಟ್ರು. ರಾಜನಿಗೆ ಭಾಳ ಸಂತೋಷ ಆಯಿತು. ಸಂತೋಷ ಆದಾಗ ಏನು ಮಾಡ್ಬಿಟ್ಟ, ಒಂದು ಆಜ್ಞೆಯನ್ನು ಮಾಡಿಬಿಟ್ಟ. ಮಂತ್ರಿ ನೋಡು, ನಮ್ಮ ಹೊಸ ಆಜ್ಞೆಯನ್ನು ಪ್ರಜೆಗಳಿಗೆಲ್ಲ ಸಾರಿಸು. ಇನ್ನು ಮೇಲೆ ಜನ ಸಂತೋಷವಾಗಿರಬೇಕು, ಆನಂದವಾಗಿರಬೇಕು ಅಂದರೆ ಎಲ್ಲರೂ ಸಹಿತ ಹಾಡ್ತಾ ಹಾಡ್ತಾ ಮಾತನಾಡಲಿ, ಸಂಗೀತದ ಶಕ್ತಿ ಅದ್ಭುತ, ಜನಕ್ಕೂ ಇದು ಅನುಭವಕ್ಕೆ ಬರಲಿ. ಸರಿ ಆಯ್ತು ಪ್ರಭು ಅಂಥೇಳಿ ಏನು ಮಾಡ್ದೆ, ಡಂಗೂರ ಸಾರೋನ್ಗೆ ಹೇಳ್ದೆ. ಡಂಗೂರ ಸಾರೋನ್ ಕೇಳಿರಿ ಕೇಳಿರಿ, ಇದು ಮಹಾಪ್ರಭುಗಳ ಹೊಸ ಆಜ್ಞೆ, ಎಲ್ಲ ಪ್ರಜೆಗಳು ಹಾಡ್ತಾ ಹಾಡ್ತಾನೆ ಮಾತಾಡಬೇಕು, ಇಲ್ಲಿ ಎದುರು ಉಗ್ರ ಶಿಕ್ಷೆ, ಡಮ್ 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 ಅಂತ ಸಾರ್ಕ ಬಂದ್ಬಿಟ್ಟು. ಸರಿ, ಎಲ್ಲರೂ ಹಾಗೆ ಒದ್ದಾಡ್ಕೊಂಡು ಮಾಡ್ತಾ ಇದ್ದಾರೆ. ರಾಜ ಸಭೆಯಲ್ಲಿ ಕೂತಿದ್ದಾನೆ. ಆಗ ಮಂತ್ರಿ ರಾಜ್ಯಸಭೆ ಪ್ರವೇಶ ಮಾಡ್ತಾರೆ. <laughs> ರಾಜರೇ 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 ಅಂತ ಹಾಡ್ಲಿಕ್ಕೆ ಶುರು ಮಾಡ್ದೆ. ಗೊತ್ತಿತ್ತಲ್ಲ ರಾಜನ ಆಜ್ಞೆ. ರಾಜನು ಸಹಿತ ಮಂತ್ರಿ ಮಂತ್ರಿ ಮಂತ್ರಿ, ಏನು ಏನು ವಿಷಯವೇನು ಅಂದ. ರಾಜರೇ ರಾಜರೇ ರಾಜರೇ, ನಿಮ್ಮ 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 ಏನು ನಮ್ಮ ನಮ್ಮ ರಾಜರೇ ರಾಜರೇ, ನಿಮ್ಮ ನಿಮ್ಮ ಅಂತಃಪುರಕ್ಕೆ ಅಂತಃಪುರಕ್ಕೆ ಬೆಂಕಿಯು ಬಿದ್ದಿದೆ, ಬೆಂಕಿಯು ಬಿದ್ದಿದೆ ಅಂತ ಹೇಳ್ತಿದ್ದಂಗೆ ರಾಜನಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಎಲ್ಲವೋ ಮಂತ್ರಿ, ನೀನು ಕಂತ್ರಿ ಅಲ್ಲಯ್ಯ, ನನ್ನ ಅಂತಃಪುರಕ್ಕೆ ಬೆಂಕಿ ಬಿದ್ದು ಅಲ್ಲೆಲ್ಲ ಸ ಒದ್ದಾಡ್ತಿರ್ಬೇಕಾದ್ರೆ ಇಲ್ಲಿ ಪಿಡೀಲ್ ಕೊಯ್ತಾ ಇದೆಯಾ, ಯಾರಲ್ಲಿ ಮಂತ್ರಿ ಬಂಧಿಸ್ರಿ ಅಂತ. ಅಲ್ಲೇನೇನು ಬೇಕು ಅಂತಃಪುರಕ್ಕೆ ಬೆಂಕಿ ಬಿದ್ದಿದ್ದನ್ನು ನನ್ಸಕ್ಕೆ ಅಂತ ಹೋದರು. ಎಲ್ಲ ಮುಗಿತು, ಏನು ಪುಣ್ಯಕ್ಕೆ ಹೆಚ್ಚು ಅಪಾಯ ಆಗಿರಲಿಲ್ಲ, ಎಲ್ಲ ಸುರಕ್ಷಿತವಾಗಿದ್ದರು. ಆಗ ವಿಚಾರಣೆ ಶುರುವಾಯಿತು. ಮಂತ್ರಿ ಏನು ಹಿಂಗೆ ಮಾಡಿದೆ ಅಂದ್ಕೂಡಲೇ, ಪ್ರಭುಗಳೇ, ನಾನು ನಿಮ್ಮ ಸಚಿವ, ನೀವು ಹೇಳ್ದಂಗೆ ಮಾಡೋನು, ನೀವೇ ಸಂಗೀತಗಾರ, ಅವನು ಭಾಳ ಚೆಂದಾಗಿ ಹೇಳ್ದ, ಹಾಡು ಹೇಳ್ದ, ಇನ್ಮೇಲೆ ಎಲ್ಲರೂ ಸಹಿತ ಹಾಡಿನಲ್ಲೇ ಮಾತಾಡಬೇಕು ಅಂತ ಹೇಳಿದ್ರಿ, ಅದಕ್ಕೆ ಹೀಗೆ ಮಾಡಿದೆ, ನನಗೆ ಯಾವ ತಪ್ಪೂ ಇಲ್ಲ. ಆ ಮಂತ್ರಿ ಸರಿ ಆಯಿತು ಆಯಿತು, ಇವನು ನಿನ್ನ ಶಿಕ್ಷೆ ರದ್ದು ಮಾಡಿದ್ದೀನಿ. ಆ ನೋಡು, ಇನ್ಮೇಲೆ ಸಂಗೀತದಲ್ಲಿ ಯಾರೂ ಮಾತನಾಡೋದು ಬೇಡ, ಇನ್ಮೇಲೆ ಜನ ಸಂತೋಷವಾಗಿರಬೇಕು, ಏನು ಮಾಡಬೇಕು, ನಗನಗ್ತಾ ಇರಬೇಕು, ಇನ್ಮೇಲೆ ಎಲ್ಲರೂ ನಗನಗ್ತಾ ಮಾತಾಡಬೇಕು ಅಂತ ನಮ್ಮ ಆಜ್ಞೆಯನ್ನು ಸಾಗಿಸುವಂತ. ಸರಿ, ಎಲ್ಲರೂ ಸಹಿತ ಏನಾಗ್ಬಿಡ್ತು, ಡಂಗೂರ ಸಾರು ಅಂತ ಹೇಳಿದ್ರು. ಡಂಗೂರದ ಒಂದು ಸಾರ್ದ, ಕೇಳಿರಿ ಕೇಳಿರಿ, ನಮ್ಮ ಪ್ರಭುಗಳ ಹೊಸ ಆಜ್ಞೆ ಇದು, ಜನ ಯಾವಾಗಲೂ ಸಂತೋಷವಾಗಿರಬೇಕು, ಅದಕ್ಕೇನು ಮಾಡಬೇಕು, ನಗ್ನಗ್ತಾ ಮಾತಾಡಬೇಕು, ಎಲ್ಲರೂ ನಗ್ನಗ್ತಾ ಮಾತಾಡಬೇಕು ಅಂಥೇಳಿ ಆಜ್ಞೆಯನ್ನು ಡಮ್ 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 ಅಂತ ಸಾರ್ಕೊಂಬಂದ್ಬಿಟ್ಟು. ಸರಿ, ರಾಜ ಕೂತಿದ್ದಾನೆ ರಾಜ್ಯಸಭೆಯಲ್ಲಿ. ಮಂತ್ರಿ ಯಥಾ ಪ್ರಕಾರ ಬಂದು, ಓ ಓ ಓ ಓ ರಾಜರೇ ರಾಜರೇ ಪ್ರಭುಗಳೇ ಅಂತ. ಮಂತ್ರಿ, ಏನು ವಿಷಯ ಹೇಳು ಮಂತ್ರಿ, ಅದಾವ ವಿಷಯ ಹೇಳು ಹೇಳು ಅಂದ. ರಾಜರೇ ರಾಜರೇ, ನಿಮ್ಮ ಮಾತೃಶ್ರೀಯವರು ಅಂದರೆ ರಾಜಮಾತೆಯವರು ಸ್ವರ್ಗವಾಸಿಗಳಾದ್ರು ಅಂದ್ಬಿಟ್ಟ. ರಾಜನಿಗೆ ಹೊಟ್ಟೆಯಲ್ಲಿ ಮೆಣಸಿನ್ಕಾಯಿ ಹಾಕ್ತಂಗ್ಬಿಡ್ತು. ಅಯ್ಯೋ ಮನೆ ಹಾಳ ಮಂತ್ರಿ, ನಮ್ಮ ತಾಯಿಯವರು ಮರಣ ಹೊಂದಿದ್ರೆ ಅದನ್ನು ನಗನಗ್ತಾ ಹೇಳ್ತಾ ಇದೆಯಾ, ಛೈ ಯಾರಲ್ಲಿ ಇವನ್ ಗಲ್ಲಿಗೆ ಇರ್ತೀನಿ ಅಂದುಬಿಟ್ಟ. ಕೈ ಮುಗಿದ ಮಂತ್ರಿ, ಮಹಾಪ್ರಭುಗಳೇ, ಎಲ್ಲ ಪ್ರಜೆಗಳು ಸಹಿತ ಸಂತೋಷದಿಂದ ಇರಬೇಕು ಅಂತ ಬೇಕಾದ್ರೆ ಅವ್ರು ನಗ್ನಗ್ತಾ ಮಾತಾಡಬೇಕು ಅಂತ ಆಜ್ಞೆ ಮಾಡಿದ್ರಿ, ಹಂಗೆ ಮಾಡಿದೆ, ನಿಮ್ಮ ಆಜ್ಞೆ ಪಾಲಿಸಿದ್ದೀನಿ, ದಯವಿಟ್ಟು ಯಾವ ಉಪಚಾರ ಆಗಿಲ್ಲ, ನಂಗೆ ಕ್ಷಮಿಸಿ ಅಂದ ಕೂಡಲೇ ರಾಜನಿಗೆ ವಿವೇಕ ಬಂತು. ಆಯಿತು ಮಂತ್ರಿ, ರದ್ದುಪಡಿಸಿದ್ದೇನೆ. ಛೇ ಛೇ, ನಮ್ಮ ಮಾತೃಶ್ರೀಯವರು ಮರಣ ಹೊಂದಿದ್ದಾರೆ ನೋಡು, ಹೊಸ ಆಜ್ಞೆ ಹೊರಡಿಸು, ಎಲ್ಲರೂ ಸಹಿತ ಅಳ್ತಾ ಅಳ್ತಾ ಮಾತಾಡಬೇಕು, ಇದನ್ನೇ ಹೊರಡಿಸು ಅಂತ. ಆಯಿತು ಪ್ರಭುಗಳೇ ಎಂದ ಮಂತ್ರಿ. ಡಂಗೂರ ಸಾರದವ್ರು ಹೇಳ್ದ, ಕೇಳಿರಿ ಕೇಳಿರಿ, ನಮ್ಮ ಪ್ರಭುಗಳ ಹೊಸ ಆಜ್ಞೆ, ಎಲ್ಲರೂ ಸಹಿತ ಅಳ್ತಾ ಅಳ್ತಾ ಮಾತಾಡಬೇಕು ಅಂತ ಡಂಗೂರ ಸಾರ್ಕ ಬಂದುಬಿಟ್ಟ. ಸರಿ, ತಾಯಿಯ ಕ್ರಿಯಾಕರ್ಮ ಎಲ್ಲ ಮುಗೀತು, ರಾಜಮಾತೆದು. ಒಂದಿನ ರಾಜ ಸಭೆಯಲ್ಲಿ ಕೂತಿದ್ದಾನೆ, ಮಂತ್ರಿ ಬಂದ್ಬಿಟ್ಟು, ಅಯ್ಯೋ ಅಯ್ಯೋ ಮಹಾಪ್ರಭುಗಳೇ ಮಹಾಪ್ರಭುಗಳೇ ಅಂತ ಹೇಳ್ತಿದ್ದಾರೆ. ಮಂತ್ರಿ ಮಂತ್ರಿ ಏನಾಯಿತು ಮಂತ್ರಿ, ಹೇಳು, ವಿಷಯವೇನು ಹೇಳು, ಬೇಗ ಹೇಳು ಅಂದ್ಕೂಡಲೇ ಏನು ಹೇಳಿ ಮಹಾಪ್ರಭು, ಮತ್ತೆ ಮತ್ತೆ ಮಹಾರಾಣಿಯವರು ಏನಾಯ್ತು ಏನಾಯ್ತು ಹೇಳು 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 ಅಂತ. ಮತ್ತೆ ಮಹಾರಾಣಿಯವರು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ ಪ್ರಭು. ಅಯ್ಯೋ ಮನೆ ಹಾಳ, ನಮ್ಮ ಮಹಾರಾಣಿಯವರು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ ಅಂದರೆ ಪುತ್ರೋತ್ಸವವಾಗಿದೆ, ನಮಗೆ ರಾಜ್ಯಕ್ಕೆ ವಾರದಾರ ಸಿಕ್ಕ, ಇಂಥ ಸಂತೋಷದ ವಿಷಯವನ್ನು ಅಳ್ತಾ ಅಳ್ತಾ ಹೇಳ್ತಿದ್ಯಾ, ಇವನು ಎಷ್ಟು ನೀಚ, ಎಲ್ಲ ಗಲ್ಲಿಗೆ ಹಾಕ್ರಿ ಎಂದು ಬಿಟ್ಟ.
ತಕ್ಷಣ ಮಹಾಪ್ರಭುಗಳೇ ಕ್ಷಮಿಸುವಕು, ನಿಮ್ಮ ಆಜ್ಞೆ ಹೀಗಿದೆ, ಒಂದ್ಸಲಿ ಹೇಳಿದ್ರಿ ಹಾಡ್ತಾ ಹಾಡ್ತಾ ಮಾತಾಡ್ರಿ, ಇನ್ನೊಂದ್ಸಲಿ ಹೇಳಿದ್ರಿ ನಗ್ತಾ ನಗ್ತಾ ಮಾತಾಡ್ರಿ ಅಂತ, ಮೊನ್ನೆ ಇನ್ನು ನಿಮ್ಮ ತಾಯಿಯವರು ಸತ್ತಾಗ ಹೇಳಿದ್ರಿ ಎಲ್ಲೂ ಸಹಿತ ಅಳ್ತಾ ಅಳ್ತಾ ಮಾತಾಡ್ರಿ ಅಂತ. ಪ್ರಭುಗಳೇ ನಂದೇನೂ ತಪ್ಪಿಲ್ಲ, ಕ್ಷಮಿಸಿ ಅಂದ ಕೂಡಲೇ ಹೋ ಹೋ ಮಂತ್ರಿ, ತಪ್ಪು ನನ್ನದೇ, ನಾನು ಮನಸ್ಸಿಗೆ ಬಂದ ಹಾಗೆ ಆಜ್ಞೆ ಮಾಡಿಬಿಟ್ಟೆ, ಬೇಡ, ಎಲ್ಲ ಆಜ್ಞೆಗಳು ಹಿಂತಗೊಳಿದ್ದೇನೆ. ಸಂತೋಷವಾದಾಗ ಜನ ನಗ್ತಾ ನಗ್ತಾ ಇರಲಿ, ಜಾಸ್ತಿ ಸಂತೋಷವಾದರೆ ಹಾಡು ಹೇಳಿ, ದುಃಖವಾದರೆ ಅಳ್ಳಿ, ಅವರವ್ರಿಗೆ ಏನು ಅನ್ಸುತ್ತೋ ಹಾಗೆ ಮಾಡ್ಲಪ್ಪ, ಎಲ್ಲ ಚೆನ್ನಾಗಿರಲಿ ಅಂಥೇಳಿ ರಾಜ ತನ್ನ ಆಜ್ಞೆ ಹಿಂದಕ್ಕೆ ತೊಗೊಂಡ್ಬಿಟ್ನಂತೆ. ನೋಡಿ, ಯಾರು ಸಹಿತ ರಾಜರು ಎಲ್ಲ ವಿಷಯಗಳಲ್ಲೂ ಕೈ ಹಾಕಬಾರ್ದು, ವಿವೇಕಿಗಳಾಗಿರ್ಬೇಕು, ಹಿತ್ತಾಳೆ ಕಿವಿ ಇರಬಾರ್ದು. ಅವತ್ತಿನ ಕಾಲ ಆದರೂ ಅಷ್ಟೇ, ಇವತ್ತಿನ ಕಾಲ ಆದರೂ ಅಷ್ಟೇ. ಇಂಥವ್ರಿಗೆಲ್ಲ ಹುಚ್ಚು ದೊರೆ, ಐದು ದೊರೆ ಅಂತೀವಿ. ಇವತ್ತು ದೊರೆ ದೊರೆಗಳಿಲ್ಲ, ಜನಪ್ರತಿನಿಧಿಗಳಿದ್ದಾರೆ. ದಿನಕ್ಕೆ ನಮ್ಮ ಹೊಸ ಸರ್ಕಾರಗಳು ಒಂದೊಂದು ಆಜ್ಞೆ ಮಾಡಿ ಹುಚ್ಚುಚ್ಚಾಗಿ ನಡ್ಕೊಳ್ತವೆ. ಹಾಗಾಗಬಾರ್ದು ಅಂತಿದ್ರೆ ನಾವು ಯೋಗ್ಯರನ್ನ ಆರಿಸ್ಬೇಕು, ಅವರು ಒಳ್ಳೆ ರೀತಿ ಆಡಳಿತ ಕೊಟ್ಟು ಜನರನ್ನು ನೆಮ್ಮದಿಯಾಗಿರೋಂಗೆ ನೋಡ್ಕೊಳ್ಬೇಕಲ್ವಾ. ನಮಸ್ಕಾರ.